K E ಏಳ್ನೂರ ಎಂಟು S D A ಮತ್ತು ಮುಂದಿನ ಪರೀಕ್ಷೆಗಳಿಗೆ ನಿಮ್ಮ ಸಿದ್ಧತೆ ಅಥವಾ ಪ್ರಿಪರೇಷನ್ ಹೇಗಿರಬೇಕು ಅನ್ನೋದು ಒಂದು ಸಣ್ಣ ವಿಡಿಯೋ ಇದೆ, ಬಹಳ ಗಮನವಿಟ್ಟು ನೋಡಿ. ನಿನ್ನೆ F D A non H K colour change ಮಾಡ್ತೇನೆ, ನಿಮಗೆ ಇದು ಕಾಣಲ್ಲ. F D A non H K exam ಆಯ್ತಾ? ಏಳ್ನೂರ ಎಂಟು ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ನಾನ್ ಎಚ್ ಕೆಗೆ ಎಕ್ಸಾಮ್ ಮಾಡಿದ್ರು ಹನ್ನೊಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು. ಇದರಲ್ಲಿ ನಿಮಗೆ ಗೊತ್ತಿರಲಿ, ನಲವತ್ತು ಹೇಳಿಕೆಯ ಪ್ರಶ್ನೆಗಳು ಬಂದಿದೆ. ಇತ್ತೀಚೆಗೆ ಬರ್ತಾ ಇದೆ ನಲವತ್ತು, ಮೂವತ್ತೈದು ಈ ತರ ಹೇಳಿಕೆಯ ಪ್ರಶ್ನೆಗಳು. ಹೇಳಿಕೆಯ ಪ್ರಶ್ನೆಗಳಂದ್ರೆ ಗೊತ್ತಾಗುತ್ತೆ ನಿಮಗೆ, ಸ್ಟೇಟ್ಮೆಂಟ್ ವೈಸ್ ಕ್ವಶನ್ಸ್ ಅಂತ ಕರಿತೀವಿ. ಈಗ ಸ್ಟೇಟ್ಮೆಂಟ್ ಒನ್ ಟೂ ತ್ರೀ ಕೊಟ್ಟು ಕೆಳಗಡೆ ಆಪ್ಷನ್ ಎ ಒಂದು ಮತ್ತು ಎರಡು ಸರಿ, ಒಂದು ತಪ್ಪು, ಎರಡು ಒಂದು ಎರಡು ಎರಡು ತಪ್ಪು, ಈ ತರ ಕೊಡ್ತಾರೆ, ಗೊತ್ತಿದೆ ನಿಮಗೆ. ಆ ಹೇಳಿಕೆಯ ಪ್ರಶ್ನೆಗಳು ಅಂತ ಕರಿತೀವಿ. ನಲವತ್ತಿದೆ. ಹೊಂದಿಸಿ ಬರೆಯಲು ಹನ್ನೆರಡು ಇದೆ. ಟೋಟಲ್ ಐವತ್ತೆರಡು ಪ್ರಶ್ನೆಗಳಿದೆ ನೋಡಿ. ಅಂದ್ರೆ ಸಂಪೂರ್ಣವಾಗಿ ಇದು ಯು ಪಿ ಎಸ್ ಸಿ ಅಥವಾ I A S I A S question paper ತರ ಬಂದಿದೆ ಅಂತ ಅರ್ಥ. I A S ಮತ್ತು ಕೆ ಎಸ್ ಪ್ರಶ್ನೆ ಪತ್ರಿಕೆನ ನೋಡಿದಂಗಾಗುತ್ತೆ. ಟೂ ಅವರ್ಸ್ ಸಾಕಾಗೋದಿಲ್ಲ, ಎರಡು ಗಂಟೆ. ಮುಂಚೆ ಏನ್ ಮಾಡ್ತಿದ್ರು, ಪರೀಕ್ಷೆ ಒಂದೊಂದೇ ಲೈನ್ ಕ್ವಶನ್ ಕೊಟ್ಟು ತೊಂಬತ್ತು ನಿಮಿಷ ಕೊಡ್ತಿದ್ರು, ಅವಾಗಲೇ ಟೈಮ್ ಸಾಕಾಗ್ತಿತ್ತು. ಅವಾಗ ತೊಂಬತ್ತು ನಿಮಿಷದಲ್ಲಿಯೇ ನೂರು ಕ್ವಶನ್ ಸಾಲ್ವ್ ಮಾಡ್ತಿದ್ರಿ. ಬಟ್ ಈಗ ಹೆಂಗಿದೆ ಗೊತ್ತಾ, ಎರಡು ಗಂಟೆ ಕೊಟ್ಟರು ಒಂದು ನೂರ ಇಪ್ಪತ್ತು ನಿಮಿಷ ಕೊಟ್ಟರು ಕ್ವಶನ್ ಪೇಪರ್ ಸಾಲ್ವ್ ಮಾಡೋಕ್ಕಾಗಲ್ಲ ಈಗ. ಸೊ ಅದಕ್ಕೆ ನೀವೇನ್ ಮಾಡ್ಬೇಕು, ಈಗ ಮುಂದಿನ ದಿನಗಳಲ್ಲಿ ನೂರಕ್ಕೆ ನೂರು ಹಾಕೋದನ್ನ ತಲೆ ತೆಗೆದು ಬಿಡಿ. ಫಸ್ಟ್ ಫಸ್ಟ್ ನೀವು ಪಾಯಿಂಟ್ ಏನ್ ತಿಳ್ಕೊಬೇಕು, ಇಲ್ಲಿ ನೂರಕ್ಕೆ ನೂರು ಹಾಕುವಾಗಿಲ್ಲ. ನಿಮ್ಮ ಟಾರ್ಗೆಟ್ ಸೆವೆಂಟಿ ಟು ಏಯ್ಟಿ ಇಷ್ಟೇ. ಒಂದು ಮೂವತ್ತು ಮೂವತ್ತೈದು ಈಸಿ ಇರುತ್ತೆ, ಮೂವತ್ತು ಮೂವತ್ತೈದು ಮೀಡಿಯಂ ಇರುತ್ತೆ, ಮೂವತ್ತು ಮೂವತ್ತೈದು ಟಫ್ ಇರುತ್ತೆ. ಈಸಿ ಇದ್ದಿದ್ದು ಸ್ವಲ್ಪ ಸ್ವಲ್ಪ ಓದೋರಿಗೂ ಗೊತ್ತಾಗುತ್ತೆ, ಮೀಡಿಯಂ ಇದ್ದಿದ್ದು ಸರಿಯಾಗಿ ಓದೋರಿಗೆ ಗೊತ್ತಾಗುತ್ತೆ, ಟಫ್ ಇದ್ದಿದ್ದು ನೀವು ಓದಿದ್ರು ನಿಮಗೆ ಕನ್ಫ್ಯೂಸ್ ಮಾಡುತ್ತೆ. ಅದರಲ್ಲಿ ಒಂದು ಹತ್ತು ಹಾಕೊಂಡ್ರು ಸಾಕು. ಗೊತ್ತಾಯ್ತಾ? ಈ ಕ್ವಶನ್ ಪೇಪರ್ ನೋಡಿದಾಗ ಅಥವಾ ಇತ್ತೀಚಿನ ಪ್ರಶ್ನೆ ಪತ್ರಿಕೆಗಳು ನೋಡಿದಾಗ ಫಸ್ಟ್ ಲೆಸನ್, ನಿಮ್ಮ ಮೊದಲ ಪಾಠ ಏನಪ್ಪಾ ಅಂದ್ರೆ ನೂರಕ್ಕೆ ನೂರು ನೀವು ಟಚ್ ಮಾಡಿ ಬಂದ್ರೆ ಉಲ್ಟಾ ನೆಗೆಟಿವ್. ನಿಮಗೆ ಗೊತ್ತಿದೆ, point point two five negative ಇರ್ತೈತಾ, zero point two five negative ಇರ್ತೈತೆ, ಅದು ಒನ್ ಫೋರ್ತ್ ಅಂತ ಕರಿತೀವಿ ನಾವು. ಉಲ್ಟಾ ಹೊಡೆದ್ ಬಿಡ್ತೈತೆ ನೋಡ್ರಿ ಈಗಲೇ. ಸೊ ನೆನ್ಪಿಟ್ಕೊಳ್ಳಿ, ಕ್ವಶನ್ ಪೇಪರ್ ನೀವು ಅನ್ಕೊಂಡಂಗೆ ಈಸಿ ಇರಲ್ಲ. ಆಮೇಲೆ ನೀವು ಎಪ್ಪತ್ತು ಎಂಬತ್ತಕ್ಕೆ ಟಾರ್ಗೆಟ್ ಮಾಡೋದ್ರಿಂದ ನಿಮ್ಗೆ ಸಮಯನೂ ಸಿಗುತ್ತೆ. ಈಗ ಕ್ವಶನ್ ನೋಡಿ, ಕ್ವಶನ್ ನಂಬರ್ ಒನ್, ನಿಮ್ಗೆ ಅದ್ರ ಬಗ್ಗೆ ಏನು ಗಂಧಗಾಳಿ ಏನು ಗೊತ್ತಿಲ್ಲ, ಬಿಟ್ಟು ಬಿಡಿ ದಯವಿಟ್ಟು, ಸೆಕೆಂಡ್ ಹೋಗ್ಬಿಡ್ರಿ. ಸೊ ಫಸ್ಟ್ ಪಾಯಿಂಟ್ ಗೊತ್ತಾಯ್ತಾ? ನಿಮ್ಮ ತಲೆ ಸೆಟ್ ಮೈಂಡ್ ಸೆಟ್ ಮಾಡ್ಕೊಳ್ಳಿ, ಎಪ್ಪತ್ತರಿಂದ ಎಂಬತ್ತು ಅಷ್ಟೇ ಅಟೆಂಡ್ ಮಾಡಬೇಕು, ಉಳಿದಿದ್ದೆಲ್ಲ ಮಾಡೋಕ್ಕಾಗಲ್ಲ, ಅದು ಕ್ವಶನ್ ಪೇಪರ್ ಯಾರಿಂದಲೂ ಆಗಲ್ಲ, ಫಸ್ಟ್ ತಿಳ್ಕೊಳ್ಳಿ. ಸೆಕೆಂಡ್ ಪಾಯಿಂಟ್ ಏನಪ್ಪಾ ಅಂದ್ರೆ, ನೀವು ಎಕ್ಸಾಮ್ ಹಾಲಲ್ಲಿ ಫಸ್ಟ್ ಬರೋವೆಲ್ಲ ನಿಮ್ಮ ಬರುವ ಪ್ರಶ್ನೆಗಳಿಗೆ ನೀವು ಹಾಕೊಂತ ಹೋಗ್ಬಿಡ್ಬೇಕು. Question number one, question answer ಗೊತ್ತಿತ್ತಾ ಹಾಕ್ಬಿಡು ಎಂ ಆರ್, ಇಲ್ಲ ಇಲ್ಲ, ನಿಮ್ಗೆ hundred percent hundred percent guarantee ಇದ್ದಿದ್ದನ್ನ ನಿಮ್ಮ ಓ ಎಂ ಆರ್ ಹಾಕೊಂಡ್ಬಿಡಿ. ಅಂದ್ರೆ ಕನ್ಸಾಲಿಡೇಷನ್ ಅಂತ ಕರಿತೀವಿ, ನಿಮಗೆ ಏನು ಗೊತ್ತಿದೆ ಅದು ನಿಮ್ಮ ಅಂಡರ್ ತಗೊಂಡ್ಬಿಡೋದು. ಇಷ್ಟು ಮಾಡಿದಿರಾ ಎಕ್ಸಾಮ್ ಅಲ್ಲಿ ಏನ್ ಮಾಡಬೇಕು, ಎಪ್ಪತ್ತು ಎಂಬತ್ತಕ್ಕೆ ಟಾರ್ಗೆಟ್ ಮಾಡಿ. ಕ್ವಶನ್ ಪೇಪರ್ ಈಸಿ ಬಂದ್ರೆ ಹೆಚ್ಚಿಗೆ ಹಾಕೋರಿ, ನಾನು ಬೇಡಲ್ಲ, ನಿಮ್ಗೆ ಗೊತ್ತಿದ್ರೆ ಯಾಕೆ ಬಿಡ್ತೀರಿ ಹೇಳಿ. ಬಟ್ ಹಂಗಿರಲ್ಲ ಈ ಇತ್ತೀಚಿನ ಕ್ವಶನ್ ಪೇಪರ್. ಈ ಸೆವೆಂಟಿ ಟು ಏಯ್ಟಿ ಅಷ್ಟೇ ಟಾರ್ಗೆಟ್ ಮಾಡ್ಕೊಳ್ಳಿ, ಅಲ್ಲ ಅದಕ್ಕಿಂತ ಕಮ್ಮಿ ಮಾಡ್ಕೊಳ್ಳಿ, ಯಾಕಂದ್ರೆ ಕಟ್ ಆಫ್ ತುಂಬಾ ಕಮ್ಮಿ ಆಗುತ್ತೆ. ಇಷ್ಟು ಟಫ್ ಕ್ವಶನ್ ಪೇಪರ್ ಬರ್ತಾ ಇದೆ. ಸೆಕೆಂಡ್ ಪಾಯಿಂಟ್ ಏನ್ ಮಾಡ್ಬೇಕು, ನೀವು ನಿಮಗೆ ಬರೋವೆಲ್ಲ ಫಸ್ಟ್ ಹಾಕೊಂಡ್ಬಿಡ್ಬೇಕು, ಆಮೇಲೆ ಎಲ್ಲ ವಿಚಾರ ಮಾಡಿ ಆಮೇಲೆ ನೀವು ಎಷ್ಟಾಗುತ್ತೆ ಅಷ್ಟು ಹಾಕೊಳಕತ್ರಿ. ಬರೋವೆಲ್ಲ ಫಸ್ಟ್ ಓ ಎಂ ಆರ್ಗೆ ನೀವು ಹಾಕೊಂಡ್ಬಿಡ್ಬೇಕು. ಇವೆರಡು ಪಾಯಿಂಟ್ ಏನ್ ಬಿಡ್ಕೋತೀರಾ. ಹಾಗಾಗಿ ನೆಕ್ಸ್ಟ್ ಬರುತ್ತೆ ಈಗ ನಿಮ್ಮ ಪ್ರಿಪರೇಷನ್ ಹೇಗಿರಬೇಕು, ನಿಮ್ಮ ಸಿದ್ಧತೆ ಹೇಗಿರಬೇಕು ಅಂತ ಬರುತ್ತೆ.
ಸೊ ಇಲ್ಲಿ ನೋಡಿದಾಗ ನೀವು ಏನ್ ನೋಡ ಇದು ನೋಡಿದಾಗ ಏನ್ ಅನ್ಸುತ್ತೆ, I A S ಮತ್ತು ಕೆ ಎಸ್ ಪ್ರಶ್ನೆ ಪತ್ರಿಕೆಗಳನ್ನ ಜಾಸ್ತಿ ಸಾಲ್ವ್ ಮಾಡ್ಬೇಕಂದ್ರೆ ಹೇಳಿಕೆಯ ಪ್ರಶ್ನೆ ಪತ್ರಿಕೆಗಳು ಹೇಳಿಕೆಯ ಪ್ರಶ್ನೆ ಪತ್ರಿಕೆಗಳು ಹೆಚ್ಚಿಗೆ ಸಾಲ್ವ್ ಮಾಡ್ಬೇಕು. ನೀವು ಓದ್ತಿರ್ತೀರ, ನಿಮ್ಮ ಹತ್ರ ಸಂವಿಧಾನದ ಒಂದು ಬುಕ್ ಇದೆ, ಭೂಗೋಳಶಾಸ್ತ್ರ ಎಲ್ಲ ಓದ್ತಿರ್ತೀರ. ಬಟ್ ಈ ಹೆಚ್ಚಿಗೆ ಏನ್ ಮಾಡ್ಬೇಕಂದ್ರೆ ನೀವು ಹೇಳಿಕೆಯ ಪ್ರಶ್ನೆಗಳು, ಹೊಂದಿಸಿ ಬರೆಯೋ ಪ್ರಶ್ನೆ ಇಂಥವು ಜಾಸ್ತಿ ಪ್ರಾಕ್ಟೀಸ್ ಮಾಡ್ಬೇಕು. ಸೊ ನನ್ನ ಹತ್ರ ಇದೆ ಹತ್ತು ಕ್ವಶನ್ ಪೇಪರ್ ಇದೆ, ಟೆನ್ ಕ್ವಶನ್ ಪೇಪರ್ಸ್ ಇದೆ, ಅಂದ್ರೆ ತೌಸಂಡ್ ಕ್ವಶನ್ಸ್ ಇದೆ ನನ್ನ ಹತ್ರ, ಪಿ ಡಿ ಎಫ್ ಇದೆ, ನಿಮಗೆ ಬೇಕು ಅಂದ್ರೆ ಕೊಡ್ತೀನಿ ನಾನು. ಸೊ ಪ್ರತಿ ಪಿ ಡಿ ಎಫ್ಗೆ ten rupees, just ten rupees ಇಟ್ಟು ನಾನು ಭಾಳ ಇಟ್ಟಿಲ್ಲ, ನೂರು ರೂಪಾಯಿ, ನೂರು ರೂಪಾಯಿ, ಹಂಡ್ರೆಡ್ ರುಪೀಸ್. ನೀವೇನಿಲ್ಲ, ನನ್ನ ನಂಬರ್ಗೆ seven zero two six five eight three six two five ಈ ನಂಬರ್ಗೆ ನೀವು ಜಿ ಕೆ ಅಂತ ಟೈಪ್ ಮಾಡಿ ನೀವು ನೀವು ಕಳಿಸಿದ್ರೆ ನಾನು ನಿಮಗೆ ಹತ್ತು ಕ್ವಶನ್ ಪೇಪರ್ ಕಳಿಸ್ತೀನಿ. I A S K S ತರನೇ ಇದೆ ಕ್ವಶನ್ಸ್, ಹೇಳಿಕೆ ಪ್ರಶ್ನೆಗಳು, ಹೊಂದಿಸಿ ಬರೆಯಿರಿ, ತುಂಬಾ difficult I A S K S level ಇರುವಂತಹ ಪ್ರಶ್ನೆ ಪತ್ರಿಕೆಗಳು ನನ್ನ ಹತ್ರ ಇದೆ. ತೌಸಂಡ್ ಕ್ವಶನ್ಸ್ ಅಂದ್ರೆ ಹತ್ತು ಪ್ರಶ್ನೆ ಪತ್ರಿಕೆಗಳು, ಮತ್ತೆ ಎಕ್ಸ್ಪ್ಲನೇಷನ್ ಕೂಡ ಇದೆ, ಆನ್ಸರ್ಸು ಮತ್ತೆ ವಿವರಣೆ ಕೂಡ ಇದೆ. ಸಂವಿಧಾನ, ಇತಿಹಾಸ, ಭೂಗೋಳಶಾಸ್ತ್ರ, ಅರ್ಥವ್ಯವಸ್ಥೆ, ಮೆಂಟಲ್ ಎಬಿಲಿಟಿ ಇವೆಲ್ಲ ಕವರ್ ಆಗುತ್ತೆ. ಕ್ಲಿಯರ್ ಆಗಿದೆ? ಇವೆಲ್ಲ ಸಬ್ಜೆಕ್ಟ್ಗಳಿರುತ್ತೆ. ಜಸ್ಟ್ ಟೆನ್ ರುಪೀಸ್. ನೀವು ನನಗೆ ವಾಟ್ಸಪ್, ಈ ವಾಟ್ಸಪ್ಗೆ ಜಿ ಕೆ ಅಂತ ಟೈಪ್ ಮಾಡಿ ನಾನು ನಿಮ್ ನೀವು ಹಂಡ್ರೆಡ್ ರುಪೀಸ್ ಫೋನ್ ಪೇ ಮಾಡಿದ್ರೆ ಅದೇ ನಂಬರ್ಗೆ ನಾನು ನಿಮಗೆ ಹತ್ತು ಪ್ರಶ್ನೆ ಪತ್ರಿಕೆಗಳನ್ನು ಕೊಟ್ಟು ಕಳಿಸ್ತೇನೆ. ಸೊ ಗೊತ್ತಾಯ್ತಾ? ಆಮೇಲೆ ಎಲ್ಲಾದ್ರೂ I S K S old question paper ಸಿಕ್ಕರೆ ದಯವಿಟ್ಟು ತಗೊಳ್ಳಿ. I S ಮತ್ತು ಕೆ ಎಸ್ ಒಂದು ಹತ್ತು ಹದಿನೈದು ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷ ತಗೊಳ್ಳಿ, ಏನು ಸಮಸ್ಯೆ ಇಲ್ಲ. ನಿನ್ನೆ ಕ್ವಶನ್ಸ್ ಬಹಳಷ್ಟು ನೋಡಿದೆ ನಾನು, ಆಲ್ಮೋಸ್ಟ್ ಎಲ್ಲ I S K S ಅಲ್ಲಿ ಬಂದಿರೋ ಪ್ರಶ್ನೆಗಳು. I A S ಮತ್ತು ಕೆ ಎಸ್ ಅಲ್ಲಿ ಬಂದಿರೋ ಪ್ರಶ್ನೆಗಳ ನೀವು ಯಾವಾಗ ಗೊತ್ತಾಗುತ್ತೆ? ಹಳೆ ಪ್ರಶ್ನೆ ಪತ್ರಿಕೆಗಳು ತಗೊಳ್ಳಿ. ಕೆ ಎಸ್ I S ಸಂಬಂಧಪಟ್ಟಂಗೆ ನಿಮಗೆ ಬೇಕು ಅಂದ್ರೆ ನೀವು ತಗೋತೀರ ಅಂದ್ರೆ ಇಲ್ಲೊಂದಿದೆ ನನ್ನ ಹತ್ರ ಜೀನಿಯಸ್ I S ಮಹಾ ಕೈಪಿಡಿ ಅಂತಿದೆ, ಕನ್ನಡದಲ್ಲಿದೆ ನೋಡಿ, ಎಲ್ಲ I S question papers ಇದೆ. ನಲವತ್ತೇಳು ವರ್ಷದ I S question paper ಇದೆ. ನೀವು ಬೇಕಂದ್ರೆ ತಗೋಬಹುದು. ಈ ಒಂದು ನೀವು ಆನ್ಲೈನ್ ಅಲ್ಲಿ ತರಿಸ್ತೀರ ಅಂದ್ರೆ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಮತ್ತು ಫಸ್ಟ್ ಕಮೆಂಟ್ ಬಾಕ್ಸ್ ಅಲ್ಲಿ ಕೊಡ್ತೇನೆ. ಫಸ್ಟ್ ಕಮೆಂಟ್ ಅಲ್ಲಿ ನೋಡಿ, ನೀವು ಫಸ್ಟ್ ಕಮೆಂಟ್ ಅಲ್ಲಿ ಲಿಂಕ್ ಇರುತ್ತೆ, ನೀವು ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಆನ್ಲೈನ್ ಅಮೆಜಾನ್ ಅಲ್ಲಿ ತರಿಸ್ಕೋಬಹುದು. ಕ್ಲಿಯರ್ ಇದೆಯಾ? ಸೊ ನನ್ನ ಕ್ವಶನ್ಸ್ ಕೂಡ ತಗೊಳ್ಳಿ ನೋಡಿ, ತುಂಬಾನೇ ಇಂಪಾರ್ಟೆಂಟ್ ಇದೆ. ಅದ್ರ ಜೊತೆ ಕರೆಂಟ್ ಅಫೇರ್ಸ್ ಕ್ವಶನ್ಸ್ ಕೂಡ ಮಾಡಿದ್ದೀನಿ. ಏಳ್ನೂರು ಇದೆ, ಏಳ್ನೂರ ಎಪ್ಪತ್ತಿದೆ, ಸೆವೆನ್ ಸೆವೆಂಟಿ. ನಿನ್ನೆ ಬಹಳಷ್ಟು ಕ್ವಶನ್ಸ್ ಬಂದಿದೆ, ನಾನು ತೋರಿಸ್ತೇನೆ, ಒಂದು ವಿಡಿಯೋನು ಕೂಡ ಮಾಡ್ತಾ ಇದ್ದೀನಿ. ಅದಕ್ಕೆ ನನಗೆ ಟೈಮ್ ಅಭಾವ ಇದೆ, ಮಾಡ್ತಾ ಇದ್ದೀನಿ. ನಾನು ಕೊಟ್ಟಿರೋ ಕರೆಂಟ್ ಅಫೇರ್ಸ್ ಅಲ್ಲಿ ಎಷ್ಟು ಕ್ವಶನ್ಸ್ ಬಂದಿದೆ ನಿನ್ನೆ ತೋರಿಸ್ತೇನೆ, ನಿನ್ನೆ ನಿನ್ನೆ ಎಕ್ಸಾಮ್ ಅಲ್ಲಿ ನೋಡ್ರಿ. ಏಳ್ನೂರ ಎಪ್ಪತ್ತು ಪ್ರಶ್ನೆಗಳಿದೆ. ಸೊ ಇದು ಕರೆಂಟ್ ಅಫೇರ್ಸು. ಸೊ ಇದು ಪ್ರತಿ ಪಿ ಡಿ ಎಫ್ಗೆ ಟ್ವೆಂಟಿ ರುಪೀಸ್, ಒನ್ ಫಾರ್ಟಿ ಆಗುತ್ತೆ ನೋಡಿ. ಇದು ಎಪ್ಪತ್ತು ಕ್ವಶನ್ ಫ್ರೀ ಕೊಡ್ತೀನಿ, ಸೆವೆನ್ ಹಂಡ್ರೆಡ್ ಕ್ವಶನ್ಗೆ ನೀವು ಕೊಡಬೇಕು. May, June, July, August, September, October, November, December ವರೆಗೂ ಇದೆ. ಕ್ಲಿಯರ್ ಇದೆಯಾ? ಸೊ ನಿಮಗೆ ಇದು ಬೇಕು ಅಂದ್ರೆ ಇದೇ number WhatsApp number seven zero two six five eight three six two ಫೈವ್ಗೆ C A ಅಂತ ಟೈಪ್ ಮಾಡಿ. ನೀವು ಸಿ ಎ ಅಂತ ಟೈಪ್ ಮಾಡಿದ್ರೆ ನಿಮಗೆ ಏನಾಗುತ್ತೆ, ಒನ್ ಫಾರ್ಟಿ ನೀವು ಕಳಿಸಿದ್ರೆ ನಾನು ನಿಮಗೆ ಏಳು ಕರೆಂಟ್ ಅಫೇರ್ಸ್ ಕ್ವಶನ್ಸ್ ಕಳಿಸ್ತೀನಿ. ಓಕೆ, ಎರಡು ಬೇಕು ನಿಮಗೆ, G K plus C A ಅಂತ ಕಳಿಸಿ. ಸೊ ಎರಡು ಕಳಿಸ್ತೀನಿ, ನೀವು ಎರಡು ಅಮೌಂಟ್ ಕಳಿಸಿ. ಇಷ್ಟಿದೆಯಾ? ಆಮೇಲೆ ನಿಮಗೆ paper one, paper two, paper two ಬೇಕು ಅಂದ್ರೆ ಜಸ್ಟ್ ಪೇಪರ್ ಟೂ ಅಂತ ಟೈಪ್ ಮಾಡಿ, ನಾನು ನಿಮಗೆ ತುಂಬಾ ಡಿಸ್ಕೌಂಟ್ ಅಲ್ಲಿ ಅದನ್ನು ಕೂಡ ಕೊಡ್ತೀನಿ. ಕಂಪ್ಯೂಟರ್ ಕ್ವಶನ್ಸ್ ಇದೆ, ಸಾಮಾನ್ಯ ಕನ್ನಡ ಇದೆ, ಸಾಮಾನ್ಯ ಇಂಗ್ಲಿಷ್ ಇದೆ. ಇತ್ತೀಚಿನ ಟ್ರೆಂಡ್ ಪ್ರಕಾರ ವಿತ್ ವಿವರಣೆಯೊಂದಿಗೆ ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲಿ ವಿವರಣೆ ಕೂಡ ಇದೆ, ಆನ್ಸರ್ಸ್ ಕೂಡ ಇದೆ, ಎಲ್ಲ ಡೀಟೇಲ್ ಇದೆ. ಬಹಳಷ್ಟು ಸೂಪರ್ ಆಗಿ ನಾನು ಕ್ವಶನ್ಸ್ ಮಾಡಿದ್ದೀನಿ. ನಿಮಗೆ ಬೇಕಂದ್ರೆ ಪೇಪರ್ ಟೂ ಅಂತ ಟೈಪ್ ಮಾಡಿ, ನಾನು ನಿಮ್ಗೆ ಅಲ್ಲೇ ಹೇಳ್ತೀನಿ ಎಷ್ಟು ಅಮೌಂಟ್ ಆಗುತ್ತೆ, ಅಲ್ಲೇ ನೀವು ಪೇ ಮಾಡೋದು ಬೇಕಂದ್ರೆ. ಓಕೆ, ಸೊ ಆ ರೈಟ್, ನಿಮಗೆ ಏನಾದರೂ ಮತ್ತೆ ಡೌಟ್ಗಳಿದ್ರೆ ಕಮೆಂಟ್ ಹಾಕಿ, ಅಥವಾ ನನಗೆ ವಾಟ್ಸಪ್ ನಂಬರ್ ಕೂಡ ಕೊಟ್ಟಿದ್ದೀನಿ. ವಾಟ್ಸಪ್ಪಲ್ಲಿ ನೀವು ಏನು ಮಾಡ್ಬೋದು, ನನಗೆ ಕಮೆಂಟ್ ಬೇಡ, ಕಮೆಂಟಲ್ಲಿ ಒಂದೊಂದ್ಸಲ ನೋಡಲಿಕ್ಕಿಲ್ಲ ನಾನು. ವಾಟ್ಸಪ್ ನಂಬರೇ ತೊಗೊಂಡಿರಿ ನಂದು, ದಯವಿಟ್ಟು ಯಾರು ಕಾಲ್ ಮಾಡಬೇಡಿ. ನೀವು ವಾಟ್ಸಪ್ ಮೆಸೇಜ್ ಹಾಕಿದ್ರೆ ನಾನು ಆ, ಹಾಗೆ ಇಲ್ಲಾಂದ್ರೂ ಮುಂದಾದರೂ ಒಂದು ಸ್ವಲ್ಪ ಟೈಮ್ ಬಿಟ್ಟಾದ್ರೂ ನಾನು ನಿಮಗೆ ರಿಪ್ಲೈ ಮಾಡೇ ಮಾಡಿರ್ತೀನಿ. All the best for your exams. Next S D ಇದೆ, ನಾನ್ ಎಚ್ ಕೆ ಎಸ್ ಡಿ ಇದೆ ಮತ್ತು ಎಚ್ ಕೆ ಎಸ್ ಡಿ ಇದೆ, ಮತ್ತು ಮುಂದಿನ ಪರೀಕ್ಷೆಗಳಿಗೆ ಕೂಡ ನಿಮಗೆ ಒಳ್ಳೆಯದಾಗಲಿ. Thank you, ಧನ್ಯವಾದಗಳು.